Welcome to my channel. Bhagyalakshmi ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಆದಿ ತಾಂಡವ್ ಬರ್ಲಿ ಅಂತ ವೇಟ್ ಮಾಡ್ತಿರ್ತಾರೆ. ಆದ್ರೆ ಇಲ್ಲಿ ತಾಂಡವ್ ಇನ್ನೂ ಬಂದಿರಲ್ಲ. ದೇವಸ್ಥಾನದಲ್ಲಿ ಏನಾಗ್ತಿದೆ ಅಂತ ಹೇಳಿ ನಮ್ ಲಿಟಿಲ್ ಡೆವಿಲ್ಗೆ ಫೋನ್ ಮಾಡಿ ಕೇಳೋಣ ಅಂತ ಆದಿ ಅನ್ಕೊಂಡು ಇಲ್ಲಿ ಕನಿಕಾಗೆ ಆದಿ ಕಾಲ್ ಮಾಡ್ತಾರೆ. ಆ ಕಡೆ ಕನಿಕಾ ಕಾಲ್ ರಿಸೀವ್ ಮಾಡಿ ಎಲ್ಲಿದ್ಯಾ ಅಂತ ಕೇಳ್ತಾರೆ. ನನ್ ಕೆಫೆಲಿದ್ದೀನಿ ಕನಿಕಾ, ಹೇಳಿದ್ನಲ್ಲ ಒಬ್ರನ್ನ ಮೀಟ್ ಮಾಡ್ಬೇಕು ಅಂತ. ಎಂತ ಟ್ಯಾಲೆಂಟ್ ಗೊತ್ತಾ ಕನಿಕಾ ಅವರು, ಯಾಕೆಂದ್ರೆ ಎಂತ ಒಳ್ಳೆ ಐಡಿಯಾನ ಫೆಚ್ ಮಾಡಿದ್ದಾರೆ. ಆ ಬಿಸ್ನೆಸ್ ಐಡಿಯಾ ಏನಾದ್ರೂ ಪರ್ಫೆಕ್ಟ್ ಆಗಿ ಎಕ್ಸಿಕ್ಯೂಟ್ ಆದ್ರೆ ನಮ್ ಕಂಪ್ನಿಗೆ ತುಂಬಾ ಒಳ್ಳೆ ಹೆಸರು ಬರುತ್ತೆ ಅಂತ ಆದಿ ಹೇಳ್ತಾರೆ. ಆ ಕಡೆ ಕನಿಕಾ ಓಕೆ ಬ್ರೋ ಅಂತ ಹೇಳ್ತಾರೆ. ನೀನ್ ಆಕ್ಚುಲಿ ಬ್ರೋ ಇಲ್ಲಿ ಇರ್ಬೇಕಾಗಿತ್ತು, ನೀ ನೋಡಿದ್ರೆ ಅಲ್ಲೆಲ್ಲ ಹೋಗಿ ಕೂತಿದ್ಯಾ ಅಂತ ಕನಿಕಾ ಹೇಳ್ತಾರೆ. ಯಾಕ್ ಲಿಟಲ್ ಡೆವಿಲ್ ಗುರ್ರಂತ ಇದ್ಯಾ, ಏನಾದ್ರೂ ಸಮಸ್ಯೆನಾ ಅಂತ ಅದಿ ಕೇಳ್ತಾರೆ. ಮೋಸ ಮಾಡಿದ್ರೆ ತುಂಬಾ ಕಷ್ಟ ಆಗುತ್ತೆ ಬ್ರೋ, ಆ ಭಾಗ್ಯ ಇದ್ದಾಳಲ್ಲ ಅವಳೊಬ್ಳು ದೊಡ್ಡ ಚೀಟರ್ ಅಂತ ಕನಿಕಾ ಹೇಳ್ತಾರೆ. ಚೀಟರ ಏನ್ ಮಾಡಿದ್ಲು ಅಂತ ಅದಿ ಕೇಳ್ತಿದ್ರೆ, ಆ ಭಾಗ್ಯಂಗೆ ಪಂಚಲೋಹದ ತುಲಾಭಾರ ಮಾಡಕ್ಕೆ ಹೇಳಿದ್ವಿ, ಹಳೆ ಪಾತ್ರೆಗೆಲ್ಲ ಪಂಚಲೋಹದ ಪೇಂಟ್ ಮಾಡ್ಬಿಟ್ಟು ಕೊಟ್ಟಿದ್ದಾಳೆ ಬ್ರೋ, ನಮ್ಗೆಲ್ಲಾ ಗೊತ್ತಾಗಲ್ಲ ಅಂತ ಫೂಲ್ ಮಾಡಕ್ಕೆ ನೋಡಿದಾಳೆ ಬ್ರೋ ಅಂತ ಕನಿಕಾ ಹೇಳ್ತಾರೆ. ಆಗ ಕನಿಕಾ ಮಾತ್ ಕೇಳಿ ಆದಿಗೆ ತುಂಬಾ ಶಾಕ್ ಆಗುತ್ತೆ. ಕನಿಕಾ ಏನ್ ಹೇಳ್ತಿದ್ಯಾ ಅಂತ ಆದಿ ಕೇಳ್ತಿದ್ರೆ, ಎಸ್ ಬ್ರೋ, ಅವಳು ಎಂತ ದೊಡ್ಡ ಮೋಸಗಾತಿ ಅಂತ ಗೊತ್ತಾಯ್ತು, ನೀ ನೋಡಿದ್ರೆ ಸುಮ್ನೆ ಖರ್ಚು ಮಾಡಿಸಿದೀವಿ ಅವಳಿಗೆ ಅಂತ ಹೇಳ್ದೆ, ನೋಡು ಎಂತ ಕೆಲಸ ಮಾಡಿದಾಳೆ ಅಂತ ಕನಿಕಾ ಹೇಳ್ತಾರೆ. What the hell, ಈ ಮಟ್ಟಿಗೆ ಇಳಿತಾರ? ಆ ಭಾಗ್ಯ ಕನ್ನಿಂಗ್ ಅಂತ ಗೊತ್ತಿತ್ತು, ಆದ್ರೆ ಈ ರೇಂಜ್ ಅಂತ ಗೊತ್ತಿಲ್ಲ ಅಂತ ಆದಿ ಹೇಳ್ತಾರೆ. ಬ್ರೋ, ಆವತ್ತಿಂದ ನಾನ್ ನಿಂಗೆ ಹೇಳ್ತಾನೆ ಇದ್ದೀನಿ ಅವಳ ನಾಟಕ ನಂಬೇಡ ಅಂತ, ಆದ್ರೆ ನೀನ್ ಇನ್ನೂ ಅವಳ ಬಗ್ಗೆ ಕಾಳಜಿ ತೋರಿಸ್ತಿದ್ಯಾ ಅಂತ ಕನಿಕಾ ಹೇಳ್ತಾರೆ. ಅಲ್ಲ, ಮಾತೆದ್ರೆ ಸ್ವಾಭಿಮಾನ ಅದು ಇದು ಅಂತ ಹೇಳಿ ಇಷ್ಟುದ್ದ ಭಾಷಣ ಬಿಗಿತಾರೆ, ಮಾಡೋದ್ ಮಾತ್ರ ಈ ತರ ಕೆಲ್ಸನ ಛೇ ಅಂತ ಹೇಳಿ ಇಲ್ಲಿ ಆದಿ ಕೋಪ ಮಾಡ್ಕೊಂಡು ಕನಿಕಾ ಕಾಲ್ನ ಕಟ್ ಮಾಡ್ಬಿಡ್ತಾರೆ. ನನ್ ಮೂಡೆಲ್ಲ ಹಾಳಾಗೋಯ್ತು ಅಂತ ಇಲ್ಲಿ ಆದಿ ಭಾಗ್ಯನ್ ಬಗ್ಗೆ ನೆನ್ಪಿಸ್ಕೊಂಡು ಬೈಕೋತಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿ ತಾಂಡವ್ ಬರ್ತಾರೆ. ಆ ಕಡೆ ದೇವಸ್ಥಾನದಲ್ಲಿ ಭಾಗ್ಯನ್ ಮನೆಯವರು ಹಾಗೂ ಕನಿಕಾ ಮೀನಾಕ್ಷಿ ಭಾಗ್ಯ ಬರೋದನ್ನ ಕಾಯ್ತಾ ಇರ್ತಾರೆ. ಅತ್ತೆ ಭಾಗ್ಯ ದುಡ್ಡಿಲ್ಲ ಅಂತ ಹೇಳಿ ಏನು ತಗೊಂಡ್ ಬರಲ್ಲ ಅನ್ಸುತ್ತೆ, ಮೇ ಬಿ ಅವಳು ದುಡ್ಡಿಲ್ಲ ಅಂತ ಓಡೋಗಿರ್ತಾಳೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಸುಮ್ನಿರಮ್ಮ, ಹೋಗಿರೋದು ನನ್ ಮಗಳು ಭಾಗ್ಯ, ಅವಳಿಗೆ ಸಮಸ್ಯೆನ ಎದುರಿಸಿ ಗೆದ್ ಬರೋದು ಬರುತ್ತೆ ಹೊರ್ತು ಸಮಸ್ಯೆಗೆ ಎದುರ್ಕೊಂಡು ಓಡೋಗಲ್ಲ, ಖಂಡಿತ ಬಂದೇ ಬರ್ತಾಳೆ ಅಂತ ವಿಠಲ್ ಹೇಳ್ತಾರೆ. ಅದೇ ಸಮಯಕ್ಕೆ ದೇವಸ್ಥಾನದ ಹತ್ರ ಒಂದು ಲಾರಿಲಿ ಹಾರ್ನ್ ನೋಡ್ಕೊಂಡು ಬರ್ತಾ ಇರ್ತಾರೆ ಭಾಗ್ಯ ಅವರು. ಆಗ ತನ್ವಿ ಹಾಗೂ ಗುಂಡಣ್ಣ ಅವ್ರಿಗಂತೂ ತುಂಬಾ ಖುಷಿ ಆಗುತ್ತೆ. ಇಲ್ಲಿ ಗುಂಡಣ್ಣ ವಿಷಲ್ ಬರ್ತಿದ್ರೆ ಕನಿಕಾ ಆಂಟಿ ತಾತ ಹೇಳಿದ್ರಲ್ವಾ ಅಮ್ಮ ಎಲ್ಲಾ ಸಾಮಾನು ತಗೊಂಡ್ ಬಂದೇ ಬರ್ತಾಳೆ ಅಂತ, ಬಂದ್ಲು ನೋಡಿ ಅಲ್ಲಿ ಅಂತ ಇಲ್ಲಿ ತನ್ವಿ ಹೇಳ್ತಾರೆ. ಆಗ ಭಾಗ್ಯ ಮನೆಯವ್ರಿಗೆಲ್ಲ ತುಂಬಾ ಖುಷಿ ಆಗ್ತಿರುತ್ತೆ. ಆಗ ಭಾಗ್ಯ ಹಾಗೂ ಕುಸುಮ ಅವರು ಅದೇ ಲಾರಿಯಿಂದ ಇಳಿತಿರ್ತಾರೆ. ಇಲ್ಲಿ ಭಾಗ್ಯ ಮನೆಯವರೆಲ್ಲ ಸೇರಿ ಪಂಚಲೋಹದ ಪಾತ್ರೆನೆಲ್ಲ ಕೆಳಗಡೆ ಇಳಿಸ್ಕೋತಾರೆ. ಏನ್ ಭಾಗ್ಯ, ಈ ಸಲನಾರು ಒರಿಜಿನಲ್ ತಂದಿದ್ಯಾ ಅಥವಾ ಇದು ಏನಾದ್ರೂ ಫೇಕಾ ಅಂತ ಕನಿಕಾ ಕೇಳ್ತಾರೆ. ಕನಿಕಾ ತಂದಿರೋದು ನನ್ ಸೊಸೆ ಭಾಗ್ಯ, ನೀನಲ್ಲ, ಇದ್ದಿದ್ರೆ ಮೋಸ ಮಾಡಿದ್ಯಾ ಅಂತ ಅನ್ಕೋಬೋದಾಗಿತ್ತು, ಸೊಸೆ ಅಂತವಳಲ್ಲ ಅಂತ ಕುಸುಮ ಹೇಳ್ತಾರೆ. ಮೋಸ ಮಾಡಿರೋರ್ಗೆ ಈ ಮಾತೆಲ್ಲ ಆಡೋ ಅಧಿಕಾರ ಇಲ್ವೇ ಇಲ್ಲ ಅಂತ ಮೀನಾಕ್ಷಿ ಕುಸುಮ ಅವ್ರು ಕೇಳ್ತಾರೆ. ಪುರೋಹಿತ್ರೆ, ಇದ್ ನಿಜವಾಗ್ಲೂ ಪಂಚಲೋಹ ಪಾತ್ರೆನಾ ಅಂತ ಪರೀಕ್ಷೆ ಮಾಡಿ ಅಂತ ಮೀನಾಕ್ಷಿ ಪುರೋಹಿತರಿಗೆ ಹೇಳ್ತಾರೆ. ಆಗ ಪುರೋಹಿತರು ಹೋಗಿ ಪಾತ್ರೆ ಹತ್ರನೆಲ್ಲ ಮುಟ್ಟಿ ನೋಡಿ, ನೋಡಮ್ಮ ಇದು ಪರಿಶುದ್ಧವಾದ ಪಂಚಲೋಹ ಪಾತ್ರೆಗಳೇ ಅಂತ ಪುರೋಹಿತರು ಹೇಳ್ತಾರೆ. ಆಗ ಕನಿಕಾಗಂತೂ ತುಂಬಾ ಶಾಕ್ ಆಗುತ್ತೆ. ಶಾಕ್ ಅಲ್ಲಿ ಇಲ್ಲಿ ಕನಿಕಾ ಹಾಗೂ ಮೀನಾಕ್ಷಿ ಮುಖ ಮುಖ ನೋಡ್ಕೋತಿರ್ತಾರೆ. ಅತ್ತೆ ನಂಗೆ ಯಾಕೋ ನಂಬಿಕೆ ಬರ್ತಿಲ್ಲ ಅತ್ತೆ, ನಾನೊಂದ್ಸಲ ಚೆಕ್ ಮಾಡ್ತೀನಿ ಅಂತ ಕನಿಕಾ ಮೀನಾಕ್ಷಿ ಹೇಳ್ತಾರೆ. ಆ ಕಡೆ ಮೀನಾಕ್ಷಿ ಸರಿ ಹೋಗು ಅಂತ ಹೇಳ್ತಾರೆ. ಆಮೇಲೆ ಹೋಗಿ ಇಲ್ಲಿ ಕನಿಕಾ ಎಲ್ಲಾ ಪಾತ್ರೆನೂ ಹೊಡೆದು ಹೊಡೆದು ಸೌಂಡ್ ಮಾಡಿ ಕೇಳಿಸ್ಕೊತಿರ್ತಾರೆ. ಹಾಗೆ ಅದೇನಾದ್ರೂ ಪೇಂಟ ಅಂತ ಹೇಳಿ ಕೈಯಲ್ಲಿ ಬರ್ಸಿ ಬಣ್ಣ ಹೋಗುತ್ತಾ ಅಂತ ಪರೀಕ್ಷೆ ಮಾಡ್ತಿರ್ತಾರೆ ಕನಿಕಾ. ಕನಿಕಾ, ನೀನ್ ಒಂದ್ಸಲ ಅಲ್ಲ ಎಷ್ಟ್ ಸಲ ಪರೀಕ್ಷೆ ಮಾಡಿದ್ರು ಇದು ಪಂಚಲೋಹನೇ ಅಂತ ಭಾಗ್ಯ ಕನಿಕಂಗ್ ಹೇಳ್ತಾರೆ. ನಿಮ್ಮಿಬ್ರದು ಎಲ್ಲ ಪರೀಕ್ಷೆ ಮುಗ್ದಿದ್ರೆ ತುಲಾಭಾರ ಶುರು ಮಾಡೋಣ ಅಂತ ಕುಸುಮ ಕೇಳ್ತಾರೆ. ಭಾಗ್ಯ ತಗೊಳಮ್ಮ ಅಂತ ಇಲ್ಲಿ ಕುಸುಮ ಭಾಗ್ಯಂಗ್ ಹೇಳ್ತಿದ್ರೆ ಭಾಗ್ಯನ್ ಮನೆಯವರೆಲ್ಲ ಒಂದೊಂದೇ ಪಾತ್ರೆಗಳನ್ನ ಭಾಗ್ಯನ್ ಮನೆಯವರು ಪ್ರತಿಯೊಬ್ರು ತಗೊಂಡು ದೇವಸ್ಥಾನದ ಒಳಗಡೆ ಹೋಗ್ತಾರೆ. ಆ ಕಡೆ ತಾಂಡವ್ ಹಾಗೂ ಆದಿ ತುಂಬಾ ಖುಷಿಯಿಂದ ಶೇಕ್ ಹ್ಯಾಂಡ್ ಕೊಟ್ಕೋತಿರ್ತಾರೆ. ಆದ್ರೆ ಇಲ್ಲಿ ಆದಿ ಮಾತ್ರ ತುಂಬಾ ಟೆನ್ಷನ್ ಆಗಿರೋದ್ನ ಇಲ್ಲಿ ತಾಂಡವ್ ನೋಡ್ತಾರೆ. ಯಾಕ್ ಸರ್ ಏನಾಯ್ತು, ಏನೋ ಒಂಥರ ಟೆನ್ಷನ್ ಇದ್ದಂಗಿದ್ದೀರಲ್ಲ ಅಂತ ತಾಂಡವ್ ಕೇಳ್ತಾರೆ. ಏನ್ ಮಾಡುದು, ಕೆಲವ್ರು ಇರ್ತಾರಲ್ಲ ನಮ್ ಮೂಡ್ನೆ ಹಾಳ್ ಮಾಡಕ್ಕೆ, ಅವ್ರು ಮಾತಾಡೋದನ್ನ ಕೇಳಿಸ್ಕೊಂಡ್ರೆ ಸಾಚ ಅನ್ಕೋಬೇಕು. ಏನೋ ಹೇಳ್ತಾರಲ್ಲ, ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತ, ಅದಕ್ಕೆ ಹೇಳ್ ಮಾಡಿಸ್ದಾಗಿರ್ತಾರೆ ಕೆಲವು ಜನಗಳು ಅಂತ ಆದಿ ಬೈತಿದ್ರೆ ಇಲ್ಲಿ ತಾಂಡವ್ ಕೂಡ ಭಾಗ್ಯ ಮತ್ತೆ ಭಾಗ್ಯ ಮನೆಯವ್ರನ್ನೇ ನೆನ್ಪಿಸ್ಕೊತಿರ್ತಾರೆ ತಾಂಡವ್. ಹಾ ಸರ್, ನಾನು ಅಂತವ್ರು ನೋಡಿದೀನಿ, ಬರೀ ಮೂಡಲ್ಲ ಸರ್, ಜೀವನ ಹಾಳ್ ಮಾಡಕ್ಕೆ ಇಂಥವ್ರು ಸಾಕು, ಇವರೆಲ್ಲ ಊರಿಗೂ ಉಪಕಾರಿ ಮನೆಗೆ ಮಾರಿ ಅನ್ನೋ ಕ್ಯಾರೆಕ್ಟರ್ಗಳಿವ್ರು ಅಂತ ತಾಂಡವ್ ಹೇಳ್ತಾರೆ. ನಾನು ಕೆಲವು ಸತ ಅನ್ಕೋತೀನಿ ನಾನೇ ತಪ್ಪು ಮಾಡ್ತಿದ್ದೀನೇನೋ ಅಂತ, ಇಲ್ದೇ ಇರೋದೆಲ್ಲ ಯೋಚನೆ ಮಾಡ್ತಿದ್ದೀನಿ ಅಂತ ಅನ್ಕೋತಿದ್ದೆ. ಆದ್ರೆ ಕೆಲವು ಮಿಡಲ್ ಕ್ಲಾಸ್ ಲೇಡೀಸ್ ಇರ್ತಾರೆ, ಮತ್ತೆ ಮತ್ತೆ ಪ್ರೂವ್ ಮಾಡ್ತಿರ್ತಾರೆ ತಾವ್ ಅನ್ಕೊಂಡಿದ್ದೆ ಸರಿ ಅಂತ. ಹೋಗಿ ಹೋಗಿ ನನ್ ತಮ್ಮಗೆ ಅಂತ ಫ್ಯಾಮಿಲಿ ಜೊತೆ ಮದುವೆ ಮಾಡ್ಸಕ್ಕೆ ಹೋಗಿದ್ದಾರೆ ಅಂತ ಆದಿ ಹೇಳ್ತಾರೆ. ಅಲ್ಲ ಸರ್, ಇಷ್ಟೆಲ್ಲ ಗೊತ್ತಿದ್ಮೇಲೆ ಯಾಕೆ ಮದ್ವೆಗೆ ಒಪ್ಕೊಂಡ್ರಿ ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ರೆ, ಏ ತಾಂಡವ್, ನಾನು ಒಪ್ಕೊಂಡಿಲ್ಲ ತಾಂಡವ್, ನಮ್ಮಪ್ಪ ಒಪ್ಕೊಂಡಿರೋದು. ಆ ಫ್ಯಾಮಿಲಿಲಿ ಒಂದ್ ಲೇಡಿ ಇದ್ದಾಳೆ, ಆ ಲೇಡಿ ನಮ್ಮಪ್ಪಂಗ ಅದ್ ಏನ್ ಮೋಡಿ ಮಾಡಿದಾಳೋ ಏನೋ ಗೊತ್ತಿಲ್ಲ, ಏನ್ ಹೇಳಿದ್ರು ಅವಳೇ ಗ್ರೇಟು ಅವಳೇ ಗ್ರೇಟು ಅಂತ ಹೇಳ್ತಾ ಇರ್ತಾರೆ ನಮ್ಮಪ್ಪ. ಮನೆ ಮಗಗಿಂತ ಜಾಸ್ತಿ ಆ ಲೇಡಿನ ಇಂಪಾರ್ಟೆಂಟ್ ಆಗೋದ್ರು ನಮ್ಮಪ್ಪಂಗೆ ಅಂತ ಆದಿ ಹೇಳ್ತಾರೆ. ಇಲ್ಲಿ ತಾಂಡವ್ ಕೂಡ ಕುಸುಮ ಅವ್ರ ಮಾತನ್ನ ಹೇಳಿರೋದನ್ನ ನೆನಪಿಸ್ಕೊಂಡು ಕೋಪ ಮಾಡ್ಕೋತಿರ್ತಾರೆ. ಇಲ್ಲಿ ಭಾಗ್ಯನೇ ಮುಖ್ಯ ಅಂತ ಕುಸುಮ ಅವ್ರು ಹೇಳಿರೋದನ್ನ ನೆನಪಿಸ್ಕೋತಾರೆ ತಾಂಡವ್. ಏನ್ ಮಾಡೋದು ಸರ್, ಎಲ್ಲ ನನ್ ಕರ್ಮ, ನನ್ ಲೈಫು ಹೀಗೆ ಹಾಳಾಗಿರೋದು, ಒಂದ್ ಹೆಂಗ್ಸಿಂದ ನನ್ ಲೈಫ್ ಫುಲ್ ಬರ್ಬಾದ್ ಆಗ್ಬಿಟ್ಟಿದೆ ಅಂತ ತಾಂಡವ್ ಹೇಳ್ತಾರೆ. ಹೌದಾ, ಯಾ ತಾಂಡವ್ ಅದು ಅಂತ ಆದಿ ಕೇಳ್ತಾರೆ. ಆ ಕಡೆ ತಾಂಡವ್ ಮಾತ್ರ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಆ ಕಡೆ ಕನಿಕಾ ಕಿಶನ್ ಇಲ್ಲೇ ಇದ್ದಲ್ಲ ಎಲ್ಲೋದ ಅಂತ ನೋಡ್ತಿದ್ರೆ ಇಲ್ಲಿ ಕಿಶನ್ ಮಾತ್ರ ಸ್ಟೆಪ್ಸ್ ಹತ್ಕೊಂಡು ತಲೆ ಸುತ್ತ ಬರೋ ತರ ಬರ್ತಿರ್ತಾರೆ. ಏ ಕಿಶನ್ ಎಲ್ಲೋ ಹೋಗಿದೆ ಅಂತ ಕನಿಕಾ ಹೇಳ್ತೀರಾ. ಅಯ್ಯೋ ಕನಿಕಾ ನೀನ್ ಹೋಗು ನಾನ್ ಬರ್ತೀನಿ ಅಂತ ಕಿಶನ್ ಕನಿಕನ್ ಕಳಿಸ್ತಾರೆ. ಕನಿಕಾ ಹೋಗ್ತಿದ್ದಂಗೆ ಇಲ್ಲಿ ಕಿಶನ್ ಮಾತ್ರ ತುಂಬಾ ಸುಸ್ತಾಗ್ತಿರುತ್ತೆ, ಹಾಗೆ ತಲೆ ಸುತ್ತು ಹಾಗೆ ಆಗ್ತಿರುತ್ತೆ. ಮತ್ತೆ ಇಲ್ಲಿ ಕನಿಕಾ ಬಂದು ಬಾ ಕಿಶನ್ ಹೋಗೋಣ ಅಂತ ಕಿಶನ್ಗೆ ಕನಿಕಾ ಹೇಳ್ತಿರ್ತಾರೆ, ನೆನ್ನೆಯಿಂದ ಊಟ ಬಿಡು ಅಂತ ನಿಂಗೆ ಯಾರು ಹೇಳಿದ್ದು? ಯಾಕೆ ತರ ಡಯಟ್ ಮಾಡ್ತಿದ್ಯಾ? ಹೋ, ಮದ್ವೆ ಟೈಮ್ ಅಲ್ಲಿ ಸ್ಲಿಮ್ ಆಗ್ಬೇಕು ಅಂತನಾ? ಇದಕ್ಕಿದಂಗೆ ನೋಡಿದ್ರೆ ಜಿಮ್ ಐಟಮ್ಸ್ ನೆಲ್ಲ ಮನೆಗ್ ತರಿಸ್ಕೊಂಡೆ, ರಾತ್ರಿ ಎಲ್ಲ ಊಟ ಮಾಡ್ದೆ ವರ್ಕೌಟ್ ಮಾಡಿದ್ಯಾ ನೋಡು, ಅದ್ರ ಅವಶ್ಯಕತೆ ಎಲ್ಲ ಇತ್ತ? ಅಷ್ಟೆಲ್ಲ ಮಾಡಿದ್ದಕ್ಕೆ ಈಗ ನಿನ್ ಕೈಲಿ ನಡಿಯಕ್ಕೂ ಆಗ್ತಿಲ್ಲ, ನೀನ್ ಏನ್ ಮಾಡಿದ್ರು ಸ್ಲಿಮ್ ಆಗೋದಂತೂ ತುಂಬಾ ಕಷ್ಟ ಇದೆ ಅಂತ ಕನಿಕಾ ಹಾಗೂ ಕಿಶನ್ ಮಾತಾಡ್ತಿದ್ರೆ ಇಲ್ಲಿ ಅದನ್ನೆಲ್ಲ ಭಾಗ್ಯ ಕೇಳಿಸ್ಕೊತಿರ್ತಾರೆ. ನಾನ್ ಹೇಳ್ತಿದ್ದೀನಿ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಪೂಜೆಗೆ ಲೇಟ್ ಆಗ್ತಿದೆ ಬಾ ಅಂತ ಕನಿಕಾ ಹೇಳ್ತಿದ್ರೆ, ಸರಿ ನೀನ್ ಹೋಗು ನಾನ್ ಬರ್ತೀನಿ ಅಂತ ಕಿಶನ್ ಹೇಳ್ತಾರೆ. ಆಮೇಲೆ ಕನಿಕಾ ಅಲ್ಲಿಂದ ಹೋಗ್ತಾರೆ. ಆಗ ಭಾಗ್ಯ ಕಿಶನ್ ಹತ್ರ ಬರ್ತಾರೆ. ಕಿಶನ್, ಏನ್ ನಡೀತಿದೆ ಇಲ್ಲಿ? ನೆನ್ನೆಯಿಂದ ನೀವೇನು ತಿಂದಿಲ್ಲ ಅಂತ ಕನಿಕಾ ಹೇಳ್ತಿದ್ದಾಳಲ್ಲ, ಏನಾಗ್ತಿದೆ ಇಲ್ಲಿ, ಯಾಕೆ ತರ ಮಾಡ್ತಿದ್ದೀರಾ ಅಂತ ಭಾಗ್ಯ ಕೇಳ್ತಾರೆ. ಅಯ್ಯೋ ಏನಿಲ್ಲ, ಅವ್ರು ಸುಮ್ನೆ ಏನೇನೋ ಹೇಳ್ತಿದ್ದಾಳೆ, ಬನ್ನಿ ಪೂಜೆಗೆ ಟೈಮ್ ಆಯ್ತು ಬನ್ನಿ ಅಂತ ಕಿಶನ್ ಹೋಗ್ತಾರೆ. ಅಲ್ಲ ಕಿಶನ್ ಅಂತ ಭಾಗ್ಯ ಹೇಳ್ತಿರು, ಕಿಶನ್ ಹೊರಟೆ ಹೋಗ್ತಾರೆ. ಇಲ್ಲಿ ಭಾಗ್ಯ ಮಾತ್ರ ಕಿಶನ್ ತಲೆ ಸುತ್ತಿಂದ ಹಾಗೆ ಸುಸ್ತಾಗಿ ಹೋಗ್ತಿರೋದ್ನೇ ನೆನ್ಪಿಸ್ಕೊತಾ ಇರ್ತಾರೆ. ಫ್ಲಾಶ್ ಬ್ಯಾಕ್ ಅಲ್ಲಿ ಊಟ ಮಾಡ್ತಾ ಇರೋದು, ಹಾಗೆ ಇವ್ನು ಊಟ ಮಾಡಿಲ್ಲ ಅಂದ್ರೆ ಇಳ್ತೀರ ಅಂತ ಇಲ್ಲಿ ಪೂಜಾ ಹೇಳಿರೋದು, ಹಾಗೆ ಕಿಶನ್ ಇಷ್ಟೆಲ್ಲ ನನಗ್ ಸಹಾಯ ಆಗ್ಲಿ ಅಂತ ಮಾಡಿದ್ರ, ತೂಕ ಕಡಿಮೆ ಆದ್ರೆ ತುಲಾಭಾರಕ್ ಸಹಾಯ ಆಗತ್ತೆ ಅಂತ ಇಷ್ಟೆಲ್ಲ ಮಾಡಿದ್ರ ಯಾಕೆ ಕಿಶನ್ ಅಂತ ಹೇಳಿ ಇಲ್ಲಿ ಭಾಗ್ಯ ಕಿಶನ್ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಅಲ್ಲೇ ಅಳ್ತಿರ್ತಾರೆ. ಆ ಕಡೆ ತಾಂಡವ್ ಹೇಳ್ತಿರ್ತಾರೆ, ಅವಳ ಲೈಫ್ ಇಂದ ಅವಳಿಂದ ನನ್ ಲೈಫ್ ಎಷ್ಟು ಹಾಳಾಗಿದೆ ಅಂತ ಹೇಳಿದ್ರೆ ನಮ್ಮಪ್ಪ ಅಮ್ಮ ನನ್ ಪರವಾಗಿ ಬಿಟ್ಬಿಟ್ಟು ಅವಳ ಜೊತೆ ಹೋಗಿ ಸೇರ್ಕೊಂಡಿದ್ದಾರೆ ಅಂತ ತಾಂಡವ್ ಹೇಳ್ತಾರೆ. ಅಲ್ಲ ತಾಂಡವ್, ಹೇಗಿದ್ದೆಲ್ಲ ಹೆತ್ತು ಮಗನ ಬಿಟ್ಟು ಸೊಸೆ ಪರ ಸೇರ್ಕೊಂಡ್ರ how come ಅಂತ ಆದಿ ಕೇಳ್ತಾರೆ. ಅದೆಲ್ಲ ಅವಳು ಮಾಡಿರೋ ನಾಟಕ ಸರ್, ನಮ್ಮ ಅಪ್ಪ ಅಮ್ಮನ್ ಮುಂದೆ ನಾನ್ ತುಂಬಾ ಇನ್ನೋಸೆಂಟ್, ಒಳ್ಳೆ ಅವಳು ಹಾಲ್ ನಂತವಳಂತ ಎಲ್ಲ ಹೇಳಿ ಅವ್ರನ್ನ ಅವಳ ಜೊತೆ ಬುಟ್ಟಿಗೆ ಹಾಕೊಂಡು ನನ್ ಲೈಫ್ ಹಾಳ್ ಮಾಡ್ಬಿಟ್ಟು ಅಂತ ತಾಂಡವ್ ಬೈತಿರ್ತಾರೆ. ಟ್ಯಾಲೆಂಟ್ ಇದೆ, ನನ್ ಕಂಪ್ನಿಲಿ ಎಂತ ಒಳ್ಳೆ ಪೊಸಿಷನ್ ಐತೆ ಗೊತ್ತಾ ಸರ್, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಎಲ್ಲ ಹ್ಯಾಂಡಲ್ ಮಾಡಿ ಎಷ್ಟು ಪ್ರಾಫಿಟ್ ತಂದ್ಕೊಟ್ಟಿದ್ದೆ, ಇವಳು ಬಂದು ಅಲ್ಲೂ ಒಕ್ಕರ್ಸ್ಕೊಂಡು ಎಲ್ಲ ಹಾಳ್ ಮಾಡ್ಬಿಟ್ಲು. ಏನ್ ಗೊತ್ತಾ, ನನ್ ಕೊಲೀಗ್ಸ್ ನನ್ ವಿರುದ್ಧ ಮಾತಾಡೋದಕ್ಕೆ ಶುರು ಮಾಡ್ಬಿಟ್ರು ಸರ್, ಎಲ್ಲರೂ ನನ್ ಎಗನೆಸ್ಟ್ ಆಗಿದ್ದಾರೆ ಅಂತ ತಾಂಡವ್ ಹೇಳ್ತಾರೆ. ಏನ್ ಹೇಳ್ತಿದ್ದೀರಾ ತಾಂಡವ್, ಕೊಲೀಗ್ ಕೂಡ ಎಗನೆಸ್ಟ್ ಆಗಿ ಮಾತಾಡೋದಕ್ಕೆ ಶುರು ಮಾಡ್ಬಿಟ್ರ ಅಂತ ಆದಿ ಕೇಳ್ತಿದ್ರೆ, ಎಲ್ಲ ಅವಳು ಮಾಡಿದ್ ನಾಟಕ ಸರ್, ಕೊಲೀಗ್ ಏನ್ ಸರ್, ನನ್ ಬಾಸ್ ಕೂಡ ಅವಳ ಪರವಾಗಿ ಮಾತಾಡಿ ನನ್ನನ್ನ ಕೆಲ್ಸದಿಂದ ತೆಗ್ದೇ ಹಾಕ್ಬಿಟ್ರು. ಆಮೇಲೆ ನೋಡ್ಬೇಕು ಸರ್ ಇವಳನ್ನ ಮತ್ತೆ ಬಾಸ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡುವಂತ ನಾಟಕ, ಇವಳಿಗೆ ಮತ್ತೆ ವಾಪಸ್ ಕೆಲ್ಸ ಕೊಟ್ಬಿಡಿ ಅಂತ ನಾಟಕ ಆಡಿದ್ಲು. ಆಮೇಲೆ ನನ್ನ ಬಾಸ್ ಕೆಲ್ಸ ಕೊಡ್ಸುದ್ರ, ಆಮೇಲೆ ನೋಡ್ಬೇಕು ಸರ್ ಅವಳನ್ನ ನೀವು ನಾನೇ ಕೆಲ್ಸ ಕೊಡ್ಸಿದ್ದು ನಾನೇ ಕೆಲ್ಸ ಕೊಡ್ಸಿದ್ದು ಅನ್ನೋ ಜಂಬದಲ್ಲಿ ಎಷ್ಟು ಮೆರೀತಿದ್ಲು ಗೊತ್ತಾ ಸರ್. ಆಮೇಲೆ ನಾನ್ ಮಾಡ್ತಿರೋ ಕೆಲ್ಸ ಅವಳು ಕೊಟ್ಟಿರೋ ಭಿಕ್ಷೆ ಅಂತ ಹೇಳೋದಕ್ಕೆ ಶುರು ಮಾಡಿದ್ಲು. ನನ್ಗಂತೂ ತುಂಬಾ ಬೇಜಾರಾಗ್ತಿತ್ತು ಸರ್, ಅದಕ್ಕೋಸ್ಕರ ನಾನೇ ಕೆಲ್ಸನ ಬಿಟ್ಬಿಟ್ಟೆ ಅಂತ ತಾಂಡವ್ ಹೇಳ್ತಾರೆ. ವಾಟ್, ಇಷ್ಟೆಲ್ಲ ಮಾಡಿದ್ರ? ನಿಜವಾಗ್ಲೂ ಆ ಹೆಂಗ್ಸಿಗೆ ನಾಚಿಕೆ ಆಗ್ಬೇಕು, ಅಲ್ಲ ಮನುಷ್ಯತ್ವ ಇರೋರು ಯಾರು ಈ ತರ ನಡ್ಕೋತಾರ ಅಂತ ಅದೇ ಹೇಳ್ತಿದ್ರೆ, ಒಂದ್ ಲೆಕ್ಕದಲ್ಲಿ ಹೇಳಿದ್ರೆ ನೀವು ಅಲ್ಲಿಂದ ಬಿಟ್ಟು ಬಂದಿದ್ದೆ ಒಳ್ಳೇದಾಯ್ತು, ಅಲ್ಲಿ ಬಿಟ್ಟು ಬಂದಿಲ್ಲ ಅಂದಿದ್ರೆ ನಾವಿಬ್ರು ಮೀಟ್ ಮಾಡಕ್ಕೆ ಆಗ್ತಿರ್ಲಿಲ್ಲ ತಾಂಡವ್. ಇನ್ಮೇಲೆ ನಾನು ನಿಮ್ ಪಕ್ಕನೇ ಇರ್ತೀನಿ, ಇನ್ನು ನೀವು ತಾಂಡವಲ್ಲ, ನೀವು ನನ್ ಬ್ರದರ್, ನಿಮ್ ಜೊತೆಗೆ ನಾನು ಇದ್ದೇ ಇರ್ತೀನಿ ಅಂತ ಇಲ್ಲಿ ತಾಂಡವ್ಗೆ ಆದಿ ಶೇಕ್ ಹ್ಯಾಂಡ್ ಕೊಡಕ್ ಹೋಗ್ತಾರೆ. ಆಮೇಲೆ ಇಲ್ಲಿ ಶೇಕ್ ಹ್ಯಾಂಡ್ ಕೊಡದೆ ಆದಿ ತನ್ ಕೈನ ಮತ್ತೆ ಎತ್ಕೊಬಿಡ್ತಾರೆ. ನಾನ್ ನಿಮ್ನ ಬ್ರದರ್ ಅಂತ ಅಂದ್ಮೇಲೆ ನೀವ್ ಯಾಕೆ ನನ್ನನ್ನ ಸರ್ ಅಂತ ಹೇಳ್ತಿದ್ರಾ? ನೀವು ನನ್ನನ್ನ ಬ್ರದರ್ ಅಂತಾನೆ ಅನ್ಬೇಕು. ಬಿಸ್ನೆಸ್ ಲೈಫ್ ಅಲ್ಲಾಗ್ಲಿ ಅಥವಾ ಪರ್ಸನಲ್ ಲೈಫ್ ಅಲ್ಲಾಗ್ಲಿ ನಾನ್ ಯಾವಾಗ್ಲೂ ನಿಮ್ ಜೊತೆನೆ ಇರ್ತೀನಿ ಅಂತ ಆದಿ ಹೇಳ್ತಿದ್ರೆ ತಾಂಡವ್ಗಂತೂ ತುಂಬಾ ಖುಷಿ ಆಗ್ತಿರುತ್ತೆ. ಆ ಕಡೆ ಪುರೋಹಿತರು ಭಾಗ್ಯನ್ ಕೈಲಿ ಇಲ್ಲಿ ತುಲಾಭಾರ ಮಾಡಿಸೋ ತಕ್ಕಡಿಗೆ ಎಲ್ಲದಕ್ಕೂ ಪೂಜೆ ಮಾಡಿಸ್ತಿರ್ತಾರೆ. ಭಾಗ್ಯಂಗ್ ಮಾತ್ರ ಕಿಶನ್ ನೋಡಿ ತುಂಬಾ ಬೇಜಾರಾಗ್ತಿರುತ್ತೆ. ಭಾಗ್ಯ ಪೂಜೆ ಮಾಡಿ ಗಂಧದ ಕಡ್ಡಿ ಹಸಿ ಮಂಗಳಾರತಿನ ಕಿಶನ್ ಕೊಡ್ಬೇಕಾದ್ರೆ ಕಿಶನ್ ಪರಿಸ್ಥಿತಿ ನೋಡಿ ಭಾಗ್ಯಂಗಂತೂ ತುಂಬಾ ಬೇಜಾರಾಗ್ತಿರತ್ತೆ. ಆಮೇಲೆ ಎಲ್ಲರಿಗೂ ಮಂಗಳಾರತಿ ಕೊಡ್ತಾರೆ. ಇಲ್ಲಿ ಪುರೋಹಿತರು ಕಿಶನ್ ಹೋಗಿ ಕೂತ್ಕೊಳ್ಳಪ್ಪ ಅಂತ ಹೇಳ್ತಾರೆ ಪುರೋಹಿತರು. ಇಲ್ಲಿ ಭಾಗ್ಯನೇ ಕಿಶನ್ ಕೈ ಹಿಡ್ಕೊಂಡು ತಗಡಿ ಹತ್ರ ಕೂರಿಸ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಭಾಗ್ಯ ಮನೆಯವರು ಒಂದ್ ಒಂದೇ ಪಂಚಲೋಹದ ಪಾತ್ರೆನ ಇನ್ನೊಂದ್ ಕಡೆ ತಗಡಿ ಹತ್ರ ಇಡ್ತಾ ಇರ್ತಾರೆ. ಇಲ್ಲಿ ಕಿಶನ್ ಮಾತ್ರ ಕಣ್ಣು ಬಿಡಕ್ಕಾಗದೆ ಕಣ್ಣು ಮುಚ್ಕೊಂಡು ಕಷ್ಟಪಟ್ಟಿ ಸುಸ್ತಿಂದ ಹಾಗೆ ಅಲ್ಲೇ ಕೂತಿರ್ತಾರೆ. ಇಲ್ಲಿ ಭಾಗ್ಯ ಮನೆಯವರು ಎಷ್ಟೇ ಪಾತ್ರೆ ಹಾಕಿದ್ರು ಇಲ್ಲಿ ಆ ಪಾತ್ರೆ ಕಿಶನ್ಗಿಂತ ಭಾರ ಇರಲ್ಲ. ಆಗ ಮನೆಯವ್ರಿಗೆಲ್ಲ ಅಂದ್ರೆ ಭಾಗ್ಯ ಮನೆಯವ್ರಿಗೆಲ್ಲ ಟೆನ್ಷನ್ ಆಗ್ತಿರತ್ತೆ. ಮಗ್ಳೇ ಏನ್ ಮಾಡೋದು ಮಗ್ಳೇ, ಇದು ಸಾಕಾಗ್ತಿಲ್ವಲ್ಲ ಅಂತ ಧರ್ಮ ಅವ್ರು ಹೇಳ್ತಾರೆ. ರೀ ಇದು ನೋಡಿದ್ರೆ ಇನ್ನೂ ಒಂದೆರಡು ಪಾತ್ರೆ ಬೇಕಾಗುತ್ತೆ ಅನ್ಸುತ್ತೆ ಅಂತ ಕುಸುಮ ಹೇಳ್ತಾರೆ. ಸುನಂದ ಅವರೇ ನಿಮ್ ಮನೆಯಿಂದ ಒಂದೆರಡು ಪಾತ್ರೆ ತಂದಿದ್ರಲ್ಲ ಅದು ಎಲ್ಲಿದೆ ಅಂತ ಕುಸುಮ ಅವರು ಸುನಂದ ಕೇಳ್ತಾರೆ. ಅಯ್ಯೋ ಕುಸುಮ ಆಂಟಿ, ಅದು ಕೋಟಿಂಗ್ ಪಾತ್ರೆ ಅಲ್ವಾ, ಅದ್ ಹೇಗಾಗುತ್ತೆ ಅಂತ ಕನಿಕಾ ಹೇಳ್ತಾರೆ. ಕನಿಕಾ ಎಲ್ಲಾ ಪಾತ್ರೆಗಳು ಕೋಟಿಂಗ್ ಅಲ್ಲ, ಒಂದೆರಡು ಒರಿಜಿನಲ್ ಇದೆ ಅಂತ ಪೂಜಾ ಹೇಳ್ತಾರೆ. ಇಲ್ಲಿ ಸುನಂದ ಅವರು ಪೂಜಾ ಹೋಗ್ ತಗೋಬಾ ಅಂತ ಪೂಜಾ ಕಳಿಸ್ತಾರೆ ಪೂಜಾನ. ಆಮೇಲೆ ಪೂಜಾ ಪಾತ್ರೆನ ತಗೊಬಂದು ಭಾಗ್ಯನ್ ಕೊಡ್ತಾರೆ. ಭಾಗ್ಯ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಪಾತ್ರೆನ ಇಡ್ತಿರ್ತಾರೆ. ಆ ಎರಡು ಪಾತ್ರೆ ಇಡ್ತಿದಂಗೆ ಇಲ್ಲಿ ತುಲಾಭಾರ ಎರಡು ಭಾರಗಳು ಸಮನಾಗಿ ಬರುತ್ತೆ. ಆಗ ಮೀನಾಕ್ಷಿ ಕನಿಕಾಗಂತೂ ತುಂಬಾ ಶಾಕ್ ಆಗುತ್ತೆ. ಕಿಶನ್, ನಿನ್ ಮನ್ಸಲ್ಲಿ ಏನೇನಿದೆ ಅದೆಲ್ಲ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ನೀನು ಅಲ್ಲಿಂದ ಹೇಳ್ಬೋದಪ್ಪ ಅಂತ ಪುರೋಹಿತರು ಕಿಶನ್ ಹೇಳ್ತಾರೆ. ಆ ಕಡೆ ಕಿಶನ್ ದೇವ್ರ ಹತ್ರ ಬೇಡ್ಕೋತಿರ್ತಾರೆ, ದೇವ್ರೆ ಪೂಜಾಗೆ ನಮ್ಮನೆಯವರಿಂದ ತುಂಬಾ ತೊಂದರೆ ಆಗಿದೆ, ಅದು ಇನ್ ಮುಂದೆ ಆಗ್ದಿರೋ ತರ ನೋಡ್ಕೋ, ಯಾಕೆ ಅಂದ್ರೆ ಪೂಜಾಕ ಆಗ್ಲೇ ತುಂಬಾ ಕಷ್ಟ ಅನುಭವಿಸಿದ್ದಾರೆ, ಇನ್ನಾದ್ರೂ ಅವ್ರು ಚೆನ್ನಾಗಿರೋ ತರ ನೋಡ್ಕೋ. ಅಬ್ಬಾ ಸದ್ಯ ನಿನ್ನೆಯಿಂದ ಅಷ್ಟೆಲ್ಲ ಊಟ ಬಿಟ್ಟಿದ್ದು ವರ್ಕೌಟ್ ಮಾಡಿದ್ದಕ್ಕೂ ಒಂಚೂರಾದ್ರೂ ಯೂಸ್ ಆಯ್ತು ಅನ್ಸುತ್ತೆ ಅಂತ ಕಿಶನ್ ಮನ್ಸಲ್ಲೇ ಅನ್ಕೋತಿರ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಅವ್ರನ್ನ ಭಾಗ್ಯ ಹಾಗೂ ಸುನಂದ ಅವರು ಕೆಳಗಡೆ ಇಳಿಸ್ತಾರೆ. ಆದ್ರೆ ಕಿಶನ್ ಮಾತ್ರ ಅಲ್ಲೇ ತಲೆ ಸುತ್ತು ಕೆಳಗಡೆ ಬಿದ್ದೆ ಹೋಗ್ತಾರೆ. ಇಲ್ಲಿ ಮನೆಯವ್ರಿಗೆಲ್ಲ ಕಿಶನ್ ನೋಡಿ ತುಂಬಾ ಶಾಕ್ ಆಗುತ್ತೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.